Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿನ್ನೆ ನಡೆದಂಥ C R D R non Kalyana Karnataka C R D R ಮೂರು ಸಾವಿರದ ಅರವತ್ತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಎಷ್ಟು ಸ್ಕೋರ್ ಬಂದರೆ ಈ ಒಂದು ಫಿಸಿಕಲ್ಗೆ ಆಯ್ಕೆ ಆಗ್ಬೋದು ಅಥವಾ ಎಷ್ಟು ಸ್ಕೋರ್ ಬಂದರೆ ನೀವು ಈ ಒಂದು ಜಾಬ್ಗಳನ್ನು ಪಡೆದುಕೊಳ್ಳಬಹುದು, ಜಿಲ್ಲಾವಾರು ಕಟ್ ಆಫ್ ಲಿಸ್ಟ್ ಎಷ್ಟಿರುತ್ತದೆ ಮತ್ತು ಎಷ್ಟು ಸ್ಕೋರ್ಗೆ ಈ ಒಂದು ಫಿಸಿಕಲ್ಗೆ ಆಯ್ಕೆ ಮಾಡ್ಕೋತಾರೆ ಮತ್ತು ಯಾವಾಗ ಫಿಸಿಕಲ್ಗೆ ಕರೀತಾರೆ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮೊದಲನೇದಾಗಿ ನೀವು ಗಮನಿಸ್ತಾ ಇರ್ಬೋದು, ಮೂರು ಸಾವಿರದ ಅಲ್ವ ಅರವತ್ನಾಲ್ಕು ಸಿ ಆರ್ ಡಿ ಆರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿನ್ನೆ ನಡೆದಂಥ ಒಂದು ಎಕ್ಸಾಮ್ಸಲ್ಲಿ ತುಂಬ ಜನರು ಪೇಪರ್ ಯಾವ ರೀತಿ, ಕ್ವಶನ್ ಪೇಪರ್ ಯಾವ ರೀತಿ ಇತ್ತು ಅಂತ ಕೇಳಿದ್ರೆ ಕೆಲವರು ಈಸಿ ಇತ್ತು ಅಂತ ಹೇಳ್ತಾರೆ, ಕೆಲವರು ಟಫ್ ಇತ್ತು ಅಂತ ಹೇಳ್ತಾರೆ. ಆದರೆ ಆ ಪೇಪರ್ ಎಷ್ಟೇ ಈಸಿ ಇದ್ದರೂ ಕೂಡ ನೀವು ಗಮನಿಸ್ಬೋದು, ನೀವು ಎಕ್ಸಾಮ್ ಸೆಂಟರ್ನಲ್ಲಿ ಕೂತ್ಕೊಂಡು ಆ ಒಂದು ಎಕ್ಸಾಮ್ಸ್ಗಳನ್ನು ಬರೆಯಬೇಕಾದ್ರೆ ನಿಮಗೆ ಗೊತ್ತಾಗಿರುತ್ತೆ ಇದು ಈಸಿ ಪೇಪರ ಅಥವಾ ಟಫ್ ಪೇಪರ ಅಂತ. ಯಾವುದೇ ಒಂದು ಈಸಿ ಆಗಲಿ ಅಥವಾ ಟಫ್ ಪೇಪರ್ಗಳಾಗಿರಲಿ, ಅದು ಎಷ್ಟು ಮಾರ್ಕ್ಸ್ಗಳಿಗೆ ನಿಮ್ಮ ಒಂದು ಫಿಸಿಕಲ್ಗೆ ನಿಲ್ಲುತ್ತೆ ಅಥವಾ ಎಷ್ಟು ಮಾರ್ಕ್ಸ್ಗಳಿಗೆ ನಿಮಗೆ ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ಬೋದು ಮತ್ತು ಆ ಒಂದು ಜಾಬ್ಗಳನ್ನು ನೀವು ಪಡೆದುಕೊಳ್ಳಬಹುದು. ಜಿಲ್ಲಾವಾರು ಯಾವ ರೀತಿ ಕಟ್ ಆಫ್ಗಳನ್ನು ನಿಲ್ಲಿಸಲಾಗುತ್ತದೆ ಅಂತ ನೀವು ಗಮನಿಸೋದಾದರೆ, ಮೊದಲನೇದಾಗಿ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಫಾರ್ ಎಕ್ಸಾಂಪಲ್, ಇಲ್ಲಿ ನಾವು ನೋಡಿದಾಗ ಬೆಂಗಳೂರು ನಗರ ಅಂತಂದರೆ ಬೆಂಗಳೂರು ಸಿಟಿಯಲ್ಲಿ ಸಾವಿರದ ನೂರ ಎಪ್ಪತ್ತೆಂಟು ಹುದ್ದೆಗಳು ಖಾಲಿ ಇರುತ್ತದೆ. ಈ ಒಂದು ಸಾವಿರದ ನೂರ ಎಪ್ಪತ್ತೆಂಟು ಹುದ್ದೆಗಳಲ್ಲಿ ಕೆಲವೊಂದು ಕ್ಯಾಟಗರಿ ವೈಸಲ್ಲಿ ನೀವು ಎಷ್ಟು ಹುದ್ದೆಗಳಿದೆ ಅಂತ ಗಮನಿಸ್ಬೋದು. ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಅಂತಂದರೆ ಜನರಲ್ ಮೆರಿಟ್ ಕ್ಯಾಟಗರಿಯಲ್ಲಿ ಎಷ್ಟು ಹುದ್ದೆಗಳಿದೆ, ಎಸ್ ಸಿ ಎಸ್ ಟಿ ಕ್ಯಾಟಗರಿಯವರಿಗೆ ಎಷ್ಟು ಹುದ್ದೆಗಳು ರಿಸರ್ವೇಷನ್ ಇದೆ ಅಂತ ಕಂಪ್ಲೀಟಾಗಿ ನೀವು ಗಮನಿಸ್ತಾ ಇರ್ಬೋದು. ಇದೇ ರೀತಿ ಪ್ರತಿಯೊಂದು ಡಿಸ್ಟಿಕಲ್ಲೂ ಕೂಡ ಚೇಂಜ್ ಇರುತ್ತದೆ. ಹಾಗಾಗಿ ಪ್ರತಿಯೊಂದು ಡಿಸ್ಟಿಕಲ್ಲಿ ಚೇಂಜ್ ಇರುವಂಥ ವಿದ್ಯಾರ್ಥಿಗಳು ಯಾವ ರೀತಿ ನಿಮಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ ಅಂತಂದರೆ, ನೀವು ಯಾವ ಡಿಸ್ಟಿಕ್ಕಿಗೆ ಅರ್ಜಿಯನ್ನು ಸಲ್ಲಿಸಿರ್ತೀರ ಅಲ್ಲಿ ನಿಮ್ಮ ಕ್ಯಾಟಗರಿಯಲ್ಲಿ ಎಷ್ಟು ರಿಸರ್ವೇಷನ್ ಇರುತ್ತೆ ಮತ್ತು ನೀವು ಆ ಒಂದು ಕ್ಯಾಟಗರಿಯಲ್ಲಿ ಎಷ್ಟು ಸ್ಕೋರ್ ಮಾಡಿದ್ರ ಅನ್ನುವಂಥವ್ರಿಗೆ ಈ ಒಂದು ವಿಡಿಯೋ ಕಂಪ್ಲೀಟಾಗಿ ಆಗಿರುತ್ತದೆ. ಈ ಒಂದು ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನಿಮ್ಮ ಕ್ಯಾಟಗರಿ ವೈಸು ಕಂಪ್ಲೀಟಾಗಿ ಬೇರೆ ಬೇರೆ ಹುದ್ದೆಗಳು ಇರುತ್ತದೆ. ಅಂತಂದರೆ ಈಗ for example S C S T ವಿದ್ಯಾರ್ಥಿಗಳಲ್ಲಿ ಗ್ರಾಮೀಣ ರಿಸರ್ವೇಷನ್, ಈ ರೀತಿ ರಿಸರ್ವೇಷನ್ಗಳನ್ನು ಕೋರಿರುವಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಮಾರ್ಕ್ಸ್ಗಳು ಚೇಂಜ್ ಆಗ್ತಾ ಹೋಗುತ್ತೆ. ಅದೇ ರೀತಿ ನಾವು ಕಟ್ ಆಫ್ಗಳನ್ನು ನೋಡ್ತಾ ಹೋಗೋದಾದರೆ, ನೀವು ಜನರಲ್ ಮೆರಿಟಲ್ಲಿ ಏನಾದರೂ ಸೆಲೆಕ್ಷನ್ ಆಗಬೇಕು ಅಂತಂದರೆ ಈ ಒಂದು ಪೇಪರ್ನ ನೀವು ಈಸಿ ಅಂತ ಅಂದ್ಕೊಂಡು ತುಂಬ ಜನ ಟಿಕ್ ಮಾಡಿರ್ತಾರೆ, ಜಾಸ್ತಿ ಕ್ವಶನ್ಗೆ ಟಿಕ್ ಮಾಡಿರ್ತಾರೆ, ಅವು ತಪ್ಪಾಗಿರುತ್ತೆ. ಹಾಗಾಗಿ ಈ ಒಂದು ಪೇಪರ್ ಅಷ್ಟು ಕೂಡ ನಿಮಗೆ ಕಡಿಮೆಗೆ ನಿಲ್ಲುವಂಥ ಒಂದು ಸಾಧ್ಯತೆಗಳು ಇರುತ್ತೆ. ಮತ್ತು ಅತಿ ಹೆಚ್ಚಿನ ಪೋಸ್ಟ್ ಇರೋದ್ರಿಂದ ತುಂಬ ಜನ ವಿದ್ಯಾರ್ಥಿಗಳು ಈಗ ಆಲ್ರೆಡಿ ನೀವು ಸಿಕ್ಸ್ಟಿಯಿಂದ ಸಿಕ್ಸ್ಟಿ ಫೈವ್ ಪ್ಲಸ್ ಇರುವಂಥವ್ರು ಕೂಡ ಎಲ್ಲರೂ ಕೂಡ ಫಿಸಿಕಲ್ಗೆ ಪ್ರಿಪರೇಷನನ್ನು ಮಾಡ್ಕೋಬಹುದಾಗಿರುತ್ತೆ. ನೀವು ಗಮನಿಸ್ತಾ ಇರ್ಬೋದು, ನೀವೇನಾದರೂ ಜನರಲ್ ಮೆರಿಟ್ ಕ್ಯಾಟಗರಿಯಲ್ಲಿ ಆಯ್ಕೆ ಆಗಬೇಕು ಅಂತಂದರೆ ಎಪ್ಪತ್ತೆರಡಕ್ಕಿಂತ ಹೆಚ್ಚಿನ ಸ್ಕೋರ್ ಮಾಡಬೇ ಮಾಡಿದರೆ ಅಂತಂದರೆ ಅಫಿಷಿಯಲ್ ಆದಂಥ ಕೀ ಆನ್ಸರ್ಗಳಲ್ಲಿ ನೀವು ಎಪ್ಪತ್ತೆರಡು ಸ್ಕೋರ್ಗಳನ್ನು ಯಾವ ರೀತಿ ಮಾಡಿರಬೇಕು ಅಂತಂದರೆ ನಿಮ್ಮ ನೆಗೆಟಿವ್ ಮಾರ್ಕಿಂಗನ್ನು ಕೂಡ ನೀವು ಕನ್ಸಿಡರ್ ಮಾಡಿ ಟೋಟಲ್ಲಾಗಿ ಎಪ್ಪತ್ತೆರಡು ಮಾರ್ಕ್ಸ್ಗಿಂತ ಹೆಚ್ಚು ಮಾರ್ಕ್ಸ್ ಬಂದಿದೆ ಅಂತಂದರೆ ನೀವು ಜನರಲ್ ಮೆರಿಟಲ್ಲಿ ಆಯ್ಕೆಯಾಗುವಂಥ ಸಾಧ್ಯತೆಗಳು ಇರುತ್ತದೆ. ನೆಕ್ಸ್ಟ್ ತ್ರೀ ಎ ಕ್ಯಾಟಗರಿಯಲ್ಲಿ ಆಗಬೇಕು ಅಂತಂದರೆ ಎಪ್ಪತ್ತರಿಂದ ಎಪ್ಪತ್ತೆರಡು ನೀವು ಏನಾದರೂ ಸ್ಕೋರ್ ಮಾಡಿದಿರಾ ಅಂತಂದರೆ ತ್ರೀ ಎ ಕ್ಯಾಟಗರಿಯಲ್ಲಿ ಆಯ್ಕೆ ಆಗಬಹುದಾಗಿರುತ್ತದೆ. ನೆಕ್ಸ್ಟ್ ತ್ರೀ ಬಿ ಕ್ಯಾಟಗರಿಯನ್ನು ನೋಡಿದ್ರೆ ಅರವತ್ತೆಂಟರಿಂದ ಎಪ್ಪತ್ತು ಮಾರ್ಕ್ಸ್ಗಳನ್ನು ಪಡೆದುಕೊಂಡ್ರೆ ನೀವು ಆಯ್ಕೆ ಆಗ್ಬೋದು. ನೆಕ್ಸ್ಟ್ ಟೂ ಎ ಕ್ಯಾಟಗರಿ ಅರವತ್ತಾರರಿಂದ ಅರವತ್ತೆಂಟು ಮಾರ್ಕ್ಸ್ಗಳು. ನೆಕ್ಸ್ಟ್ ಟೂ ಬಿ ಕ್ಯಾಟಗರಿಯಲ್ಲಿ ಅರವತ್ತಾರರಿಂದ ಅದು ಕೂಡ ಅರವತ್ತೆಂಟು ಮಾರ್ಕ್ಸ್ಗಳು ಬೇಕಾಗುತ್ತದೆ. ನೆಕ್ಸ್ಟ್ ಕ್ಯಾಟಗರಿ ಫಸ್ಟಲ್ಲಿ ನಾವು ನೋಡೋದಾದರೆ ಅರವತ್ತ ಐದರಿಂದ ಅರವತ್ತೇಳು ಮಾರ್ಕ್ಸ್ಗಳನ್ನು ನೀವು ಪಡ್ಕೊಂಡ್ರೆ ಆಯ್ಕೆ ಆಗ್ಬೋದು. ನೆಕ್ಸ್ಟ್ ಎಸ್ ಸಿ ಎಸ್ ಟಿ ಕ್ಯಾಟಗರಿಯಲ್ಲಿ ಅರವತ್ತ್ಮೂರರಿಂದ ಅರವತ್ತೈದು ಪಡೆದುಕೊಂಡ್ರೆ ನೀವು ಆಯ್ಕೆ ಆಗ್ಬೋದಾಗಿರುತ್ತೆ. ನೆಕ್ಸ್ಟ್ ಎಕ್ಸ್ ಸರ್ವಿಸ್ ಮ್ಯಾನ್ ನಲವತ್ತರಿಂದ ಐವತ್ತು, ಇದೊಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಆಗಿರುತ್ತೆ. ಯಾಕೆ ಅಂತಂದರೆ ನಾವು ಪ್ರೀವಿಯಸ್ ಇಯರ್ನ ಒಂದು ಕಟ್ ಆಫ್ ಲಿಸ್ಟ್ಗಳನ್ನು ಗಮನಿಸೋದರೆ ಅಲ್ಲಿ ಕಡಿಮೆ ಪೋಸ್ಟ್ಗಳು ಕೂಡ ಇದ್ವು ಮತ್ತು ಅಲ್ಲಿ ಕಡಿಮೆ ಜನ ಎಕ್ಸಾಮ್ಸನ್ನು ಕೂಡ ಬರೆದಿರ್ತಾರೆ. ಆದರೆ ಈ ವರ್ಷ ನಿಮಗೆ ಮೂರು ಸಾವಿರದ ಅರವತ್ತ್ನಾಲ್ಕು ಪೋಸ್ಟ್ಗಳು ಇರುತ್ತೆ ಅಂತಂದರೆ ಅದರ ಒಂದು ಡಬಲ್ ಇರುತ್ತದೆ. ಹಾಗಾಗಿ ನೀವು ಜಿಲ್ಲಾವಾರು ಅರ್ಜಿಯನ್ನು ಸಲ್ಲಿಸಿರುವಂಥ ಒಂದು ಜಿಲ್ಲೆಗಳ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಆ ಒಂದು ಜಿಲ್ಲಾವಾರು ಎಷ್ಟು ಜನ ಎಕ್ಸಾಮ್ಸ್ ಬರೆದಿರ್ತಾರೆ ನಿಮ್ಮ ಕ್ಯಾಟಗರಿಯಲ್ಲಿ. ಫಾರ್ ಎಕ್ಸಾಂಪಲ್ ಈಗ ಎಸ್ ಸಿ ಎಸ್ ಟಿ ಕ್ಯಾಟಗರಿಯಲ್ಲಿ ಎಷ್ಟು ಜನ ಇರ್ತಾರೆ, ಅಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇರುತ್ತದೆ, ಕ್ಯಾಟಗರಿ ಫಸ್ಟಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿರ್ತಾರೆ, ಅಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇರುತ್ತೆ, ಅವರ ಮೇಲೆ ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾವುದೆಲ್ಲ ವಿದ್ಯಾರ್ಥಿಗಳು ನೀವು ಯಾವ ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸಿದಿರಾ ಮತ್ತು ನಿಮ್ಮ ಸ್ಕೋರ್ಗಳು ಎಷ್ಟಾಗಿದೆ, ಆಲ್ಮೋಸ್ಟ್ ಈಗ ನಿಮಗೊಂದು ಕ್ಲಾರಿಫೈ ಕೂಡ ಬಂದಿರುತ್ತದೆ ನೀವು ಎಷ್ಟು ಸ್ಕೋರ್ ಮಾಡಿದಿರಾ ಅಂತ. ಅಂಥವ್ರು ಆದಷ್ಟು ಈ ಒಂದು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ ತಿಳಿಸಿ. ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನೀವೇನಾದರೂ ಮುಂಬರಲಿರುವಂಥ ಸಾವಿರದ ನೂರ ಮೂವತ್ತೇಳು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಆದಷ್ಟು ನಮ್ಮ police fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೂರು ಸಾವಿರದ ಅರವತ್ನಾಲ್ಕು ಸಿ ಆರ್ ಡಿ ಆರ್ನ ಒಂದು ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇತ್ತು ಅಂತಂದರೆ ಒಂದು ಜನರಲ್ ಆಗಿ ಕೇಳುವಂಥ ಒಂದು ಪ್ರಶ್ನೆ ಪತ್ರಿಕೆ ಟೈಪಲ್ಲೇ ಇರುತ್ತೆ. ಹಾಗಾಗಿ ಅದರಲ್ಲಿ ಅತಿ ಹೆಚ್ಚು ಸೈನ್ಸ್ ಪ್ರಶ್ನೆಗಳನ್ನು ಕೇಳಲಾಗಿರುತ್ತದೆ. ಹಾಗಾಗಿ ಆದಷ್ಟು ನಮ್ಮ police fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಕಂಪ್ಲೀಟಾಗಿ ಯಾವೆಲ್ಲ ಒಂದು ಸಬ್ಜೆಕ್ಟ್ ವೈಸು ಎಷ್ಟು ಕ್ವಶನ್ಗಳು ಬಂದಿರುತ್ತೆ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಎಲ್ಲ ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳೊಂದಿಗೆ ವಿಡಿಯೋವನ್ನು ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಜಾಬ್ ಅಪ್ಡೇಟ್ಸ್ ಮತ್ತು ಕಲಿಕೆಗಾಗಿ ಇಂದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.